Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆರೋಗ್ಯಕರವಾದ ಸುಂದರವಾದ ಕೂದಲು ಬೇಕು ಅನ್ನೋದು ಎಲ್ಲರದು ಕೂಡ ಆಸೆ ಆಗಿರುತ್ತೆ. ಹಾಗೆ ಅದು ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸುತ್ತೆ. ನಾವು ತುಂಬ ಚೆನ್ನಾಗಿದ್ದು ಹಾಗೆ ನಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿದ್ದರೆ ನಮ್ಮ ಸೌಂದರ್ಯವನ್ನು ಇನ್ನೂ ನಾವು ಡಬಲ್ ಮಾಡ್ದಂಗೆ ಅಂತಲೇ ಹೇಳ್ಬೋದು. ತುಂಬ ತೆಳುವಾಗಿರುವ ಕೂದಲು ಹಾಗೆ ತುಂಬ ಒರಟಾಗಿರುವ ಕೂದಲು, ಬಿಳಿ ಕೂದಲು ನಮ್ಮನ್ನು ಸ್ವಲ್ಪ ಕುಗ್ಗಿಸೋ ಹಾಗೆ ಮಾಡುತ್ತೆ. ನಾವು ಸುಂದರವಾಗಿ ಕಾಣಿಸ್ತಾ ಇಲ್ಲೇನೋ ಅನ್ನೋ ಥರ ನಮ್ಮ ಒಳೊಳಗೆ ಆ ಥರ ಭಾವನೆ ತರಿಸೋ ಹಾಗೆ ಮಾಡುತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ಕೋಬೇಕು ಅಂತಂದರೆ ತುಂಬ ಸರಳವಾಗಿ ಮನೆಯಲ್ಲಿ ನಾವು ಯಾವ ಥರ ಮಾಡ್ಕೊಳ್ಳೋದು, ಹೇರ್ ಪ್ಯಾಕನ್ನು ಯಾವ ಥರ ಮಾಡಿಕೊಂಡು ನಮ್ಮ ಕೂದಲನ್ನು ತುಂಬ ಚೆನ್ನಾಗಿ ಇಟ್ಕೋಬೋದು, ನಾವು ಹೆಲ್ದಿಯಾಗಿ ನಾವು ಹೇಗೆ ನೋಡ್ಕೊಳ್ಳೋದು ಅನ್ನೋದನ್ನು ನಾ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ವಿಡಿಯೋನ ಎಂಡ್ವರೆಗೆ ನೋಡಿ, ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಮೊದಲನೇದಾಗಿ ಅಲೋವೆರಾನ ತೆಗೆದುಕೊಳ್ತಾ ಇದ್ದೀನಿ. ಈ ಅಲೋವೆರಾ ಕೂದಲಿಗೆ ಸಂಬಂಧಿಸಿದ ಹಾಗೆ ಅನೇಕ ಸಮಸ್ಯೆಗಳನ್ನು ನಿವಾರಿಸುತ್ತೆ. ಪ್ರತಿಯೊಂದು ಕೂದಲಿಗೆ ಸಂಬಂಧಪಟ್ಟಿರುವ ಸಮಸ್ಯೆಗಳನ್ನು ದೂರ ಮಾಡೋ ಶಕ್ತಿ ಈ ಅಲೋವೆರಾಗೆ ಇದೆ. ಹಾಗೆಯೇ ಇದು ನಮ್ಮ ನೆತ್ತಿಯನ್ನು ಬಲಪಡಿಸುತ್ತೆ, ಕೂದಲಿಗೆ ಒಂದೊಳ್ಳೆ ಕಾಂತಿಯನ್ನು ತಂದುಕೊಡುತ್ತೆ, ಒಂದೊಳ್ಳೆ ಮೆರಗನ್ನು ತಂದುಕೊಡುತ್ತೆ, ಶೈನಾಗಿ ಇಡುವಂತೆ ಮಾಡುತ್ತೆ, ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ. ಕೂದಲು ಬುಡದಿಂದಲೇ ಕೀಳ್ತಾ ಇದೆ, ತುಂಬ ಹೊಟ್ಟಾಗಿದೆ, ಹೊಟ್ಟಾಗಿ ತುಂಬಾ ಬುಡದಿಂದಲೇ ಕೂದಲು ಎಲ್ಲ ಕೀಳ್ತಾ ಇದೆ ಅನ್ನೋ ಸಮಸ್ಯೆ ಇದ್ದರೆ ಇದನ್ನು ನಾವು ಹಚ್ತಾ ಬರೋದ್ರಿಂದ ಇದು ಕೂದಲನ್ನು ಬಲಪಡಿಸೋ ಶಕ್ತಿ ಇದೆ. ಕೂದಲ ಬುಡದಿಂದಲೇ ಇದನ್ನು ಸ್ಟ್ರಾಂಗ್ ಮಾಡೋ ಶಕ್ತಿ ಈ ಅಲೋವೆರಾಗಿದೆ ಅಂತಲೇ ಹೇಳ್ಬೋದು. ಈಗಂತೂ ಸುಮಾರು ಜನರಿಗೆ ತಲೆ ಹೊಟ್ಟಿನ ಪ್ರಾಬ್ಲಮ್. ಈ ತಲೆ ಹೊಟ್ಟಿರೋದ್ರಿಂದ ಕೂದಲೆಲ್ಲ ಬುಡ ಸಮೇತನೇ ಕೀಳ್ತಾ ಇರುತ್ತೆ, ತುಂಡು ತುಂಡಾಗಿ ಕತ್ತರಿಸಿ ಕೂಡ ಬೀಳ್ತಾ ಇರುತ್ತೆ. ಈ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೋಬೇಕಂತಂದರೆ ನಾವು ಅಲೋವೆರಾನ ನಾವು ಯೂಸ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಅಲೋವೆರಾದಲ್ಲಿ ಆಂಟಿಫಂಗಲ್ ಗುಣಗಳು ಇರೋದ್ರಿಂದ ತಲೆ ಹೊಟ್ಟಿಗೆ ಅಂತೂ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಅಲೋವೆರಾ ಜೆಲ್ಲು. ಹಾಗೆಯೇ ನಾನಿಲ್ಲಿ ಎರಡನೇದಾಗಿ ಮೆಂತ್ಯ ಕಾಳುಗಳನ್ನ ತೆಗೆದುಕೊಳ್ತಾ ಇದ್ದೀನಿ. ಈ ಮೆಂತ್ಯ ಕಾಳುಗಳಂತೂ ನಮ್ಮ ಕೂದಲಿಗೆ ಜಾದೂನೇ ಮಾಡಿಬಿಡುತ್ತೆ. ನಮ್ಮ ಕೂದಲುಗಳು ನೈಸರ್ಗಿಕವಾಗಿ ಸದಾಕಾಲ ಹೊಳಿಬೇಕು ಅಂತ ಅಂದರೆ ನಾವು ಈ ಮೆಂತ್ಯ ಕಾಳುಗಳನ್ನ ಉಪಯೋಗಿಸ್ಬೇಕು. ಈ ಮೆಂತ್ಯ ಕಾಳುಗಳನ್ನ ಉಪಯೋಗಿಸ್ತಾ ಬರೋದ್ರಿಂದ ಯಾವುದೇ ರೀತಿ ಬಿಳಿ ಕೂದಲು ಆಗೋಕ್ಕೆ ಚಾನ್ಸೇ ಇಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಕೂದಲನ್ನು ಸದಾಕಾಲ ಕಪ್ಪಾಗಿಸುವ ಕೆಲಸವನ್ನು ಇದು ಮಾಡುತ್ತೆ ಮೆಂತ್ಯಕಾಳು. ಅಷ್ಟೊಂದು ಪವರ್ಫುಲ್ ಆಗಿರೋ ಈ ಮೆಂತ್ಯಕಾಳಿನ ಪೇಸ್ಟನ್ನಾಗಲಿ ಅಥವಾ ಎಣ್ಣೆಯನ್ನಾಗಲಿ ನಾವು ಹಚ್ಕೋತಾ ಬರೋದ್ರಿಂದ ನಮ್ಮ ಕೂದಲು ಸದಾಕಾಲ ಕಪ್ಪಾಗಿರುತ್ತೆ, ಬಿಳಿ ಆಗೋಕ್ಕೆ ಬಿಡೋದೇ ಇಲ್ಲ ಅಂತಲೇ ಹೇಳ್ಬೋದು. ನಮ್ಮ ಕೂದಲು ಸದಾಕಾಲ ಕಪ್ಪಾಗಿ ಇರಬೇಕು, ನಮ್ಮ ಕೂದಲು ಸ್ಟ್ರಾಂಗ್ ಆಗಿರಬೇಕು, ಕಬ್ಬಿಣದ ಥರ ಇರಬೇಕು. ಪ್ರತಿಯೊಂದು ಎಳೆನೂ ಕೂಡ, ಕೂದಲಿನ ಎಳೆ ಕೂಡ ಕಬ್ಬಿಣದ ಥರ ಇರಬೇಕು ಅಂದರೆ ನಾವು ಈ ಮೆಂತ್ಯಕಾಳುಗಳನ್ನ ಉಪಯೋಗಿಸಲೇಬೇಕು. ಹೊಟ್ಟನ್ನು ನಿವಾರಣೆ ಮಾಡುತ್ತೆ, ಕೂದಲ ಬುಡದಿಂದಲೇ ಇದು ಸ್ಟ್ರಾಂಗ್ ಮಾಡುತ್ತೆ, ಗಟ್ಟಿಗೊಳಿಸೋ ಕೆಲಸ ಇದು ಮಾಡುತ್ತೆ ಮೆಂತ್ಯಕಾಳು. ಹಾಗೆ ಸದಾಕಾಲ ನಮ್ಮ ಕೂದಲನ್ನು ಕಪ್ಪಾಗಿಡುತ್ತೆ, ಶೈನಿ ಆ್ಯಂಡ್ ಸಿಲ್ಕಿಯಾಗಿ ಕೂಡ ಇಡುತ್ತೆ. ತುಂಬ ಪವರ್ಫುಲ್ಲಾಗಿ ನಮ್ಮ ಕೂದಲಿಗೆ ಇರ್ಬೋದು, ನಮ್ಮ ಸ್ಕಿನ್ಗೆ ಇರ್ಬೋದು, ಹೇಳಿ ಮಾಡಿಸಿರೋ ರೆಮಿಡಿ ಅಂತಂದರೆ ಈ ಮೆಂತ್ಯಕಾಳೆ. ಹಾಗೆಯೇ ನಾನಿಲ್ಲಿ ಟೀ ಪೌಡ್ರ್ ಕೂಡ ತಗೊಳ್ತಾ ಇದ್ದೀನಿ. ಈ ಟೀ ಪೌಡ್ರ್ ಕೂಡ ಹಾಗೇನೆ, ಈ ಟೀ ಪೌಡರ್ ಬೂದು ಬಣ್ಣದ ಕೂದಲನ್ನು ಕಪ್ಪಾಗಿಸುವ ಕೆಲಸವನ್ನು ಮಾಡುತ್ತೆ. ಇದು ಕೂದಲಿಗೆ ಕಪ್ಪಾದ ಬಣ್ಣವನ್ನು ನೀಡಲು ತುಂಬ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆಯೇ ಕೂದಲಿನ ಬೆಳವಣಿಗೆಗೆ ಕೂಡ ತುಂಬ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಕೂದಲಿಗೆ ಒಂದೊಳ್ಳೆ ಹೊಳಪನ್ನು ತಂದುಕೊಡೋ ಶಕ್ತಿ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಕೂದಲು ತುಂಬ ರಫ್ ಆಗಿದೆ, ತುಂಬ ಅಂದರೆ ತುಂಬಾ ಒರಟಾಗಿದೆ ಅಂತ ಅನ್ನೋರು ಇದನ್ನು ನಾವು ಹಚ್ಕೊಳ್ತಾ ಬರೋದ್ರಿಂದ ಕೂದಲು ನೈಸಾಗಿ ಆಗುತ್ತೆ. ಹಾಗೆಯೇ ಕೂದಲು ಸ್ಮೂತ್ ಆಗುತ್ತೆ, ಒಂಥರ ಶೈನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಟೀ ಪೌಡ್ರಿಂದ. ಕೂದಲು ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಹಾಗೆಯೇ ಕೂದಲು ಬುಡದಿಂದಲೇ ಗಟ್ಟಿಗೊಳಿಸೋ ಶಕ್ತಿ ಇದಕ್ಕೆ ಇದೆ. ಕೂದಲನ್ನು ಉದುರೋದನ್ನು ಕಡಿಮೆಗೊಳಿಸುತ್ತೆ. ಕೂದಲು ಚೆನ್ನಾಗಿ ಬೆಳಿಬೇಕು, ತುಂಬ ಚೆನ್ನಾಗಿ ನಮ್ಮ ಹೇರ್ಸು ಇರಬೇಕು ಅಂದರೆ ನಾವು ಈ ಟೀ ಪೌಡ್ರನ್ನು ಬಳಸಲೇಬೇಕಾಗುತ್ತೆ. ಇದರಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಫ್ಲೆವನೈಡ್ಸ್ ಇರೋದ್ರಿಂದ ಕೂದಲು ಸದಾಕಾಲ ನಮ್ಮ ಕೂದಲು ಕಪ್ಪಾಗಿಡುವ ಕೆಲಸ, ಚಮತ್ಕಾರಿ ಕೆಲಸವನ್ನು ಮಾಡುತ್ತೆ ಅಂತ ಅಂತ ಹೇಳಿದ್ರೆ ಏನು ತಪ್ಪಾಗಲಾರದು. ಅಷ್ಟೊಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಈ ಟೀ ಪೌಡರು. ತುಂಬ ಚೆನ್ನಾಗಿ ನಮಗೆ ರಿಸಲ್ಟ್ ಕೊಡುತ್ತೆ. ಎಷ್ಟೇ ಕೂದಲು ಉದುರ್ತಾ ಇದ್ರೂ ನಾವು ಇದನ್ನು ನಾವು ಹಚ್ಕೊಳ್ತಾ ಬರೋದ್ರಿಂದ ಕೂದಲು ಉದುರೋದು ತತ್ಕ್ಷಣ ನಿಂತೋಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನಮ್ಮ ಕೂದಲು ಕಲರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ನಮಗೆ ರಿಸಲ್ಟ್ ಕೊಡುತ್ತೆ ಈ ಟೀ ಪೌಡರು. ಈ ಮೂರು ಪದಾರ್ಥಗಳು ಕೂಡ ಹಾಗೇನೆ ತುಂಬ ಪವರ್ಫುಲ್ ಆಗಿರುವಂಥ ಪದಾರ್ಥಗಳು ಇವು. ಕೂದಲಿಗಂತೂ ಹೇಳಿ ಮಾಡಿಸಿರೋ ರೆಮಿಡಿ ಅಂತ ಅಂದರೆ ತಪ್ಪಾಗಲಾರದು. ತುಂಬ ಚೆನ್ನಾಗಿ ನಮ್ಮ ಹೇರ್ಸು ಬರಬೇಕು, ಕೂದಲು ಬುಡದಿಂದಲೇ ಗಟ್ಟಿಯಾಗಿ ಬರಬೇಕು, ಹಾಗೆ ಎಲ್ಲೂ ಕೂಡ ಸ್ಪ್ಲಿಟ್ ಎಂಡ್ ಆಗಬಾರ್ದು, ಹಾಗೆ ತುಂಬ ತೆಳುವಾಗಿರುತ್ತೆ ಕೂದಲು. ಆ ತೆಳುವಾಗಿರೋ ಕೂದಲನ್ನು ಕಂಟ್ರೋಲ್ ಮಾಡಿ ಇದು ದಪ್ಪಾಗುವಂತೆ ಮಾಡೋ ಶಕ್ತಿ ಈ ಮೂರು ಪದಾರ್ಥಗಳಲ್ಲಿದೆ ಅಂತಲೇ ಹೇಳ್ಬೋದು. ಇವುಗಳನ್ನೆಲ್ಲ ಹೇಗೆ ಮಾಡ್ಕೊಳ್ಳೋದು, ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾವೀಗ ನೋಡೋಣ. ನಾನಿಲ್ಲಿ ಅಲೋವೆರಾವನ್ನು ಅರ್ಧ ತುಂಡು ಆಗುವಷ್ಟು ತೆಗೆದುಕೊಂಡಿದ್ದೀನಿ. ಕ್ಲೀನಾಗಿ ತೊಳೆದು ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಟೀ ಪೌಡರ್ನ ತೆಗೆದುಕೊಂಡಿದ್ದೀನಿ. ಹಾಗೇನೆ ಮೆಂತ್ಯ ಕಾಳುಗಳನ್ನ ಕೂಡ ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ಬೌಲ್ಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿದ್ದೀನಿ. ಹತ್ತರಿಂದ ಹನ್ನೆರಡು ಚಿಕ್ಕ ಚಿಕ್ಕ ತುಂಡುಗಳನ್ನು, ಅಲೋವೆರಾ ತುಂಡುಗಳನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಮೆಂತ್ಯ ಕಾಳುಗಳನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡ್ರನ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಹೀಗೆ ಆ್ಯಡ್ ಮಾಡಿ ಹತ್ತು ನಿಮಿಷ ಹಾಗೇನೆ ಬಿಟ್ಬಿಡೋಣ, ನೆನೆಯಲ್ಲಿ ಬಿಟ್ಬಿಡೋಣ. ಇದನ್ನು ತುಂಬ ಚೆನ್ನಾಗಿ ನೀರಲ್ಲಿ ಈ ಅಂಶಗಳೆಲ್ಲ ಬಿಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಹೇರ್ಸು ಗ್ರೋತ್ ಆಗುತ್ತೆ. ಅದಕ್ಕಾಗಿ ನಾನು ಹತ್ತು ನಿಮಿಷಗಳ ಕಾಲ ಹಾಗೆ ಪ್ಲೇಟನ್ನು ಮುಚ್ಚಿ ಹಾಗೆ ಇಟ್ಬಿಡ್ತೀನಿ. ಹೀಗೆ ಇಡೋದ್ರಿಂದ ಮೆಂತ್ಯ ಕಾಳು ಇರ್ಬೋದು, ಹಾಗೆ ಟೀ ಪೌಡರ್ ಇರ್ಬೋದು, ಅಲೋವೆರಾ ಇರ್ಬೋದು, ಇದರಲ್ಲಿರೋ ಅಂಶವೆಲ್ಲ ನೀರಲ್ಲಿ ಸೇರ್ಪಡೆಯಾಗೋದ್ರಿಂದ ನಮಗೆ ಹೇರ್ಸು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಹತ್ತು ನಿಮಿಷಗಳ ಕಾಲ ಹಾಗೆ ನೆನೆಯಲ್ಲಿ ಬಿಟ್ಟಿದ್ದೀನಿ. ಹೀಗೆ ಬಿಟ್ಟ ನಂತರ ನಾನು ಇದನ್ನು ಕುದಿಸ್ಕೊಳ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಹತ್ತು ನಿಮಿಷದ ನಂತರ ನೋಡಿ ಕಲರ್ ಕೂಡ ಇದು ಚೇಂಜ್ ಆಗಿದೆ. ಮೆಂತ್ಯ ಕಾಳಲ್ಲಿರೋ ಕಲರ್ ಕೂಡ ಬಿಟ್ಟಿದೆ. ಹಾಗೆ ಟೀ ಪೌಡರ್ ಇರ್ಬೋದು, ಅಲೋವೆರಾ ಇರ್ಬೋದು, ಈ ರಸ ಎಲ್ಲ ಇದರಲ್ಲಿ ನೀರಲ್ಲಿ ಬಿಟ್ಟಿದೆ. ಈಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಹಾಗೆ ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ಬೇಕಾಗುತ್ತೆ. ಹೀಗೆ ಕುದಿಸ್ಕೊಳ್ಳೋದ್ರಿಂದ ಇದರಲ್ಲಿರುವ ಅಂಶವೆಲ್ಲ ನೀರಲ್ಲಿ ಬಿಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಹೇರ್ಸು ಗ್ರೋತ್ ಆಗುತ್ತೆ. ಹಾಗಾಗಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಸುಮಾರು ಎಂಟರಿಂದ ಹತ್ತು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಹೀಗೆ ಕುದಿಸ್ಕೊಳ್ಳೋದ್ರಿಂದ ಇದರಲ್ಲಿರೋ ಅಂಶವೆಲ್ಲ ನೀರಲ್ಲಿ ಬಿಟ್ಕೊಳ್ಳೋದ್ರಿಂದ ಹಚ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ. ಹಾಗಾಗಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡಿದ್ದೀನಿ. ಯಾವುದೇ ರೀತಿ ಒಂದು ರೂಪಾಯಿ ಕೂಡ ಖರ್ಚಿಲ್ದೇ ಆರಾಮಾಗಿ ನಾವು ಮನೆಯಲ್ಲಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ನಮ್ಮ ಹೇರ್ಸನ್ನು ನಾವು ಇಟ್ಕೋಬೇಕು ಅಂತ ಅಂದರೆ ನಾವು ಈ ಥರ ನಾವು ಕುದಿಸ್ಕೊಂಡು ನಾವು ಇದರ ನೀರನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ನಮ್ಮ ಹೇರ್ಸು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಹೀಗೆ ಕುದಿಸ್ಕೊಳ್ಳೋದ್ರಿಂದ ಇದರಲ್ಲಿರೋ ಕಲರೆಲ್ಲ ಚೇಂಜ್ ಆಗಿದೆ. ಅಲೋವೆರಾದಲ್ಲಿರುವ ಅಂಶವೆಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ಹಾಗೆ ಟೀ ಪೌಡ್ರ್ ಕೂಡ ಸಂಪೂರ್ಣವಾಗಿ ತನ್ನ ಕಲರನ್ನು ಇದರಲ್ಲಿ ಬಿಟ್ಟಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಟೀ ಪೌಡ್ರ್ ಕಲರು ಗೊತ್ತಾಗ್ತಾ ಇದೆ ನಿಮಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆಯೇ ಮೆಂತ್ಯ ಕಾಳುಗಳು ಕೂಡ ಹಾಗೆಯೇ ಮೆಂತ್ಯ ಕಾಳುಗಳು ಕೂಡ ನಾವು ಕುದಿಸ್ಕೊಂಡಿದ್ರಿಂದ ಅದರಲ್ಲಿರೋ ಕಲರೆಲ್ಲ ಬಿಟ್ಟಿದೆ. ಹತ್ತು ನಿಮಿಷ ನೆನೆ ಇಡೋದ್ರಿಂದ ಅದರಲ್ಲಿರೋ ಎಲ್ಲ ಅಂಶನೂ ಕೂಡ ನೀರಲ್ಲಿ ಹೀರ್ ನೀರು ಹೀರ್ಕೊಂಡ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕುದಿಸ್ಕೊಳ್ಳೋದ್ರಿಂದನೂ ಕೂಡ ಪೂರ್ತಿ ಅಂದರೆ ಪೂರ್ತಿಯಾಗಿ ಅದರಲ್ಲಿರೋ ಅಂಶವೆಲ್ಲ ನೀರಲ್ಲಿ ಸೇರ್ಪಡೆಯಾಗುತ್ತೆ. ಇಂಥ ಪವರ್ಫುಲ್ ಆಗಿರುವಂಥ ನೀರನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಎಷ್ಟು ಚೆನ್ನಾಗಿ ನಮ್ಮ ಹೇರ್ಸು ಗ್ರೋತ್ ಆಗ್ಬೋದು ಅನ್ನೋದನ್ನು ನೀವೇ ಗೆಸ್ ಮಾಡಿ. ಈ ಥರ ನಾವು ಪದೇ ಪದೇ ಈ ಥರ ನಾವು ಮಾಡ್ಕೊಂಡು ಹಚ್ಕೊಳ್ತಾ ಬರೋದ್ರಿಂದ ನಮ್ಮ ಹೇರ್ಸು ಯಾವುದೇ ರೀತಿ ಸಮಸ್ಯೆಗೂ ಈಡಾಗೋಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟು ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಕುದಿಸ್ಕೊಂಡಿರೋ ಈ ಪದಾರ್ಥವನ್ನು ಒಂದು ಬೌಲ್ಗೆ ನಾನು ಬಿಸಿ ಬಿಸಿ ಇರುವಾಗಲೇ ಶೋಧಿಸ್ಕೊಳ್ತಾ ಇದ್ದೀನಿ. ಹೀಗೆ ಶೋಧಿಸ್ಕೊಂಡ ನಂತರ ಇದನ್ನು ತಣ್ಣಗಾಗಲು ಹಾಗೆ ಬಿಟ್ಬಿಡೋಣ. ಹೀಗೆ ಬಿಟ್ಟ ನಂತರ ಇದನ್ನು ನಾನು ಒಂದು ಬಾಟ್ಲಿಗೆ ಹಾಕ್ಕೊಂಡು ಇದನ್ನು ಸ್ಪ್ರೇ ಕೂಡ ನಾವು ಮಾಡಿಕೊಂಡು ಸ್ಪ್ರೇ ಮಾಡಿಕೊಂಡು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನಾವು ತಲೆ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಹೇರ್ಸು ಗ್ರೋತ್ ಆಗುತ್ತೆ. ನಿಮ್ಮ ಹತ್ರ ಸ್ಪ್ರೇ ಬಾಟ್ಲಿ ಇಲ್ಲ ಅಂತಂದರೆ ಕಾಟನ್ ಸಹಾಯದಿಂದ ಕೂದಲಿನ ಬುಡಭಾಗಕ್ಕೆ ನೀಟಾಗಿ ಹಚ್ಕೊಳ್ಳಿ. ಈ ಥರ ಹಚ್ಕೊಳ್ಳೋದ್ರಿಂದ ವಾರದಲ್ಲಿ ಒಂದು ಸರಿ ಆಗಲಿ ಎರಡು ಸರಿ ಆಗಲಿ ಈ ಥರ ನಾವು ಹಚ್ಕೊಳ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಹೇರ್ಸು ಗ್ರೋತ್ ಆಗುತ್ತೆ. ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಅಪ್ಲೈ ಮಾಡಿ ಹಾಗೆ ಬಿಡೋದ್ರಿಂದ ಇದರಲ್ಲಿರೋ ಅಂಶವೆಲ್ಲ ತಲೆಯಲ್ಲಿ ಹೀರ್ಕೊಳ್ಳುತ್ತೆ. ಆವಾಗ ಕೂದಲಿಗೆಲ್ಲ ಶಕ್ತಿ ಬಂದಂಗೆ ಆಗುತ್ತೆ. ತುಂಬ ಚೆನ್ನಾಗಿ ಹೇರ್ಸ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಟ್ಟು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಕೂದಲು ಸಿಲ್ಕ್ ಆ್ಯಂಡ್ ಶೈನಿ ಥರ ಆಗುತ್ತೆ. ಹಾಗೆ ತೆಳುವಾಗಿರೋ ಕೂದಲು ಕೂಡ ದಪ್ಪಾಗುವಂತೆ ಮಾಡುತ್ತೆ ಈ ಪವರ್ಫುಲ್ ರೆಮಿಡಿ. ಹಾಗೆಯೇ ಕೂದಲು ಸಿಲ್ಕ್ ಆ್ಯಂಡ್ ಶೈನಿ ಥರ, ಹಾಗೆ ಕೂದಲು ಡ್ಯಾಂಡ್ರಫ್ ಆಗೋದನ್ನು ನಿವಾರಣೆ ಮಾಡುತ್ತೆ. ಸ್ಪ್ಲಿಟ್ ಎಂಡ್ ಆಗೋದನ್ನು ಕೂಡ ಕ ನಿವಾರಣೆ ಮಾಡೋ ಪವರ್ಫುಲ್ ರೆಮಿಡಿ ಅಂತ ಅಂದರೆ ಇದೇ ಅಂತಲೇ ಹೇಳ್ಬೋದು. ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡುವಾಗ ಈ ಪದಾರ್ಥವನ್ನು ಸ್ವಲ್ಪ ತೆಗೆದುಕೊಂಡು ಹಾಗೆ ಇದಕ್ಕೆ ಶಾಂಪೂ ಕೂಡ ಮಿಕ್ಸ್ ಮಾಡಿ ನಾವು ತಲೆ ಸ್ನಾನ ಮಾಡೋದ್ರಿಂದ ಇನ್ನೂ ಹೇರ್ಸು ಚೆನ್ನಾಗೋಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರೋ ಈ ಹೇರ್ ಪ್ಯಾಕನ್ನು ನೀವು ಕೂಡ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ವಾರದಲ್ಲಿ ಎರಡು ಸರಿ ಮೂರು ಸರಿ ಈ ಥರ ನಾವು ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟನ್ನು ನಾವು ಕಂಡ್ಕೋಬೋದು. ಆಗಿಲ್ಲ ಅಂತಂದರೆ ವಾರದಲ್ಲಿ ಅಟ್ಲೀಸ್ಟ್ ಒಂದು ಸರಿನಾದರೂ ಈ ಥರ ಮಾಡ್ಕೊಳ್ತಾ ಬರೋದ್ರಿಂದ ಕೂದಲು ಕಲರ್ ಕೂಡ ಚೇಂಜ್ ಆಗುತ್ತೆ, ಹಾಗೆ ಕೂದಲು ಹೆಲ್ದಿಯಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಲೈಟಾಗಿ ಮಸಾಜ್ ಮಾಡ್ತಾ ನಾವು ಹಚ್ಕೊಳ್ಳೋದ್ರಿಂದ ಇದರಲ್ಲಿರೋ ಡ್ಯಾಂಡ್ರಫ್ ಎಲ್ಲ, ತಲೆಯಲ್ಲಿರೋ ಡ್ಯಾಂಡ್ರಫ್ ಎಲ್ಲ ನಿವಾರಣೆ ಆಗುತ್ತೆ. ಕೂದಲು ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಚಿಕ್ಕ ಕೂದಲು ಹಾಗೆ ಉಳ್ಕೊಂಬಿಟ್ಟಿರುತ್ತೆ, ಅದು ಬೆಳೆಯೋದೇ ಇಲ್ಲ. ಇದನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಅದಕ್ಕೂ ಒಂದು ಒಳ್ಳೆ ಶಕ್ತಿ ಕೊಟ್ಟಂಗೆ ಆಗುತ್ತೆ. Thanks for watching. Don't forget like, share, comment and subscribe friends.